ಎಲ್ರಿಗೂ Onekarnataka ಕ್ಕೆ ಸ್ವಾಗತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮಗೆ ಲೇಟೆಸ್ಟ್ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ಅಪ್ಡೇಟ್ ಇದೆ ಏನಂದರೆ, ಸರ್ಕಾರಿ ನೌಕರರ ಒಂದು ಕರ್ತವ್ಯದ ವೇಳೆ ಈ ನಿಯಮಗಳ ಪಾಲನೆ ಕಡ್ಡಾಯ. ಅವರು ಏನು ಒಂದು ಕೆಲಸ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ಸರ್ಕಾರ ಆದೇಶ ಮಾಡಿದೆ. ಏನಂತ ನೋಡೋಣ ಬನ್ನಿ. ಕರ್ನಾಟಕ ಸರ್ಕಾರಿ ನೌಕರರ ಕರ್ತವ್ಯದ ವೇಳೆ ಸಮಯ ಪಾಲನೆ ಅಂದರೆ ಟೈಮಿಂಗ್ಗೆ ಬರಬೇಕು, ಟೈಮ್ ಸರಿಯಾಗಿ ಬರಬೇಕು, ಟೈಮಿಗೆ ಸರಿಯಾಗಿ ಹೋಗಬೇಕು, ಐ ಡಿ ಕಾರ್ಡ್ ಧರಿಸುವುದು, ಪ್ರಾಮಾಣಿಕತೆ ಮತ್ತು ನಿಗದಿತ ನಿಯಮಗಳ ಪಾಲನೆ ಕಡ್ಡಾಯವಾಗಿದೆ. ಮುಖ್ಯವಾಗಿ ನಿಗದಿತ ಸಮಯಕ್ಕೆ ಹಾಜರಾಗಬೇಕು ಆಫೀಸ್ಗೆ, ವಿಳಂಬಕ್ಕೆ ಕಾರಣ ನೀಡುವುದು ಮತ್ತು ಕರ್ತವ್ಯದ ಅವಧಿಯಲ್ಲಿ ಗುರುತಿನ ಚೀಟಿ ಧರಿಸದೇ ಒಂದು ಧರಿಸುವುದು ಅತ್ಯಗತ್ಯ ಅಂತ ಕೂಡ ಸರ್ಕಾರ ಹೇಳಿದೆ. ಇದೀಗ ಕರ್ನಾಟಕ ಸರ್ಕಾರ ಒಂದು ಸರ್ಕಾರಿ ನೌಕರರಿಗೆ ಕಡ್ಡಾ ಒಂದು ಕರ್ತವ್ಯದ ವೇಳೆ ಕಡ್ಡಾಯವಾಗಿ ಕೆಲವು ನಿಯಮಗಳನ್ನ ಪಾಲಿಸಬೇಕು ಅಂತ ಆದೇಶ ಹೊರಡಿಸಿದೆ. ಬಟ್ ನಮ್ಮ ಅಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮ ಒಂದು ಸರ್ಕಾರಿ ನೌಕರರು ಇದನ್ನು ಎಷ್ಟು ಮಟ್ಟಕ್ಕೆ ಅದನ್ನ ಒಂದು ಸಾಬೀತು ಪಡ್ತಾರೆ, ಅದನ್ನ ಅನುಕರಣೆ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಸವಾಲಾಗಿದೆ. ರಾಜ್ಯ ಸರ್ಕಾರ ಕಚೇರಿಗಳಲ್ಲಿ ಸರ್ಕಾರಿ ನೌಕರರ ಒಂದು ಚಲನವಲನ ವಹಿ ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ಮತ್ತು ನಗದು ಘೋಷಣಾ ವಹಿ ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್ ಅನ್ನ ನಿರ್ವಹಣೆ ಮಾಡದಿರುವುದು, ಸಭ್ಯ ಉಡುಗೆ ತೊಡುಗೆಗಳನ್ನು ಧರಿಸಿರುವುದು ಕುರಿತು ಸಾರ್ವಜನಿಕ ಅಥವಾ ಸಂಘಗಳಿಂದ ಸಂಸ್ಥೆಗಳಿಂದ ಹಲವಾರು ದೂರುಗಳು ಸ್ವೀಕೃತವಾಗಿದೆ. ಅಂದ್ರೆ ಏನು, ಕೆಲವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಫೀಸರ್ಸ್ ಟೈಮ್ ಸರಿಯಾಗಿ ಬರ್ತಾ ಇಲ್ಲ, ಬಂದರು ರೆಸ್ಪಾನ್ಸ್ ಮಾಡ್ತಿಲ್ಲ, I D ಕಾರ್ಡ್ನ ಧರಿಸ್ತಾ ಇಲ್ಲ, ನಮಗೆ ಆಫೀಸರ್ ಯಾರು, ಈ ಮಧ್ಯವರ್ತಿಗಳು ಯಾರು, ದಲ್ಲಾಳಿಗಳು ಯಾರು, ಈ ರೀತಿ ಗೊತ್ತಾಗ್ತಾ ಇಲ್ಲ ಅನ್ನೋ ಅನೇಕ ಕಂಪ್ಲೇಂಟ್ಸ್ಗಳು ಬಂದಿದೆ. ಅಂದ್ರೆ ದೂರುಗಳು ಕೂಡ ಸ್ವೀಕೃತವಾಗಿದೆ. ಈ ಕುರಿತು ಹಿಂದೆ ಹಲವಾರು ಸುತ್ತ ಸುತ್ತೋಲೆಗಳನ್ನ ಸರ್ಕಾರ ಹೊರಡಿಸ್ತಿದೆ. ಅದ್ಯಾಕೋ ಸದರಿ ಸುತ್ತೋಲೆಗಳನ್ನ ಪಾಲನೆ ಮಾಡೋದು ಸರ್ಕಾರವು ಒಂದು ಗಂಭೀರವಾಗಿ ಪರಿಗಣಿಸಿದೆ ಅಂತಾನೆ ಹೇಳ್ಬೋದು. ಈ ಕೆಳಗಂಡ ಸೂಚನೆಗಳನ್ನ ಅಂದ್ರೆ ಅವರು ಒಂದು ಲಿಸ್ಟ್ ನ ಕೊಟ್ಟಿದ್ದಾರೆ, ಓಕೆನಾ. ಸೊ ಚಲನವಲನ ವಹಿ ನೋಂದಣಿ ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್, ಕಚೇರಿ ವೇಳೆ ಸರ್ಕಾರಿ ನೌಕರರ ಒಂದು ಚಲನವಲನ ನಿಯಂತ್ರಿಸಲು ಈ ಒಂದು ಸುತ್ತೋಲೆ ಸಂಖ್ಯೆಯಲ್ಲಿ ಮೆನ್ಷನ್ ಮಾಡಿ ಕೆಲವೊಂದು ಮೂವ್ಮೆಂಟ್ ರಿಜಿಸ್ಟರ್ನ ಇಟ್ಟಿದ್ದಾರೆ, ಓಕೆನಾ. ಸೊ ಇನ್ನು ಎಲ್ಲಾ ಅಧಿಕಾರಿ ಅಥವಾ ಸಿಬ್ಬಂದಿಗಳು ಕಚೇರಿಗಳ ಒಂದು ನಿಗದಿತ ಪ್ರಾರಂಭ ಸಮಯ ಬೆಳಗ್ಗೆ ಹತ್ತು ಹತ್ತು ಗಂಟೆಗೆ ಕಾರ್ಯಾಲಯಕ್ಕೆ ಹಾಜರಾಗಲೇಬೇಕು. ಕಚೇರಿ ಸಮಯ ಮುಗಿಯುವವರೆಗೂ ತಮ್ಮ ಕರ್ತವ್ಯದ ಸ್ಥಳದಲ್ಲೇ ಅವರು ಹಾಜರಿರಬೇಕು. ಕಚೇರಿ ಸಮಯದಲ್ಲಿ ಅನಧಿಕೃತ ಕಾರ್ಯ ಒಂದು ಕಾರ್ಯಕ್ಕೆ ಹೊರ ಹೋಗಬೇಕಾದಲ್ಲಿ ಚಲನವಲನ ವಹಿ ಅಂದ್ರೆ ಏನೋ ಒಂದು ಮೂವ್ಮೆಂಟ್ ರಿಜಿಸ್ಟರ್ ಇದೆ, ಅಲ್ಲಿ ಕಾರಣ ಮತ್ತು ಉದ್ದೇಶವನ್ನ ದಾಖಲಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಮೇಲಾಧಿಕಾರಿಗಳಿಂದ ಪೂರ್ವಾನುಮತಿ ಪಡೆಯಬೇಕು. ಹೊರಗೆ ಹೋಗುವ ಸಮಯ ಹಾಗೂ ಹಿಂದಿರುಗುವ ಸಮಯವನ್ನು ಸಹಿ ಮತ್ತು ದಿನಾಂಕದೊಂದಿಗೆ ದಾಖಲಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಚಲನವಲನ ವಹಿಯಲ್ಲಿ ದಾಖಲು ಮಾಡದೆ ಕರ್ತವ್ಯ ಸ್ಥಳದಲ್ಲಿ ಹಾಜರಿಲ್ಲದೆ ಅಧಿಕಾರಿ ಅಥವಾ ಸಿಬ್ಬಂದಿಗಳನ್ನು ಅನಧಿಕೃತವಾಗಿ ಗೈರು ಹಾಜರು ಎಂದು ಪರಿಗಣಿಸಬೇಕು ಅಂತ ಮೇಲಾಧಿಕಾರಿಗಳಿಗೆ ಒಂದು ಕ್ರಮ ತಗೊಳ್ಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಕಚೇರಿ ಸಮಯದಲ್ಲಿ ಅನಧಿಕೃತವಾಗಿ ಮೇಲಾಧಿಕಾರಿಗಳು ನಿಯಂತ್ರಿಸುವುದು, ಹೊರಹೋಗುವ ನೌಕರರನ್ನು ಮೇಲಾಧಿಕಾರಿಗಳಿಗೆ ಒಂದು ನಿಯಂತ್ರಿಸಬೇಕು, ಅವರು ಮೇಲಾಧಿಕಾರಿಗಳೇ ಅವರಿಗೆ ಕಂಪ್ಲೀಟ್ ಆಗಿ ಅದನ್ನ ರೆಸ್ಪಾನ್ಸಿಬಿಲಿಟಿ ತಗೋಬೇಕಾಗುತ್ತೆ. ಇನ್ನು ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್ ಅಂದ್ರೆ ನಗದು ಘೋಷಣೆ ವಹಿ ಅದನ್ನು ಕೂಡ ಇಟ್ಟಿದ್ದಾರೆ, ಓಕೆನಾ. ಸೊ ಅಂದ್ರೆ ಸರ್ಕಾರಿ ನೌಕರರು ಅಧಿಕೃತ ಸಹಿ ಹಾಜರಾತಿ ಎಸ್ ಎಂ ಎಸ್ ನಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿದ ತಕ್ಷಣ ಕಚೇರಿಗೆ ತಂದ ನಗದು ಮೊತ್ತವನ್ನ ನಗದು ಘೋಷಣಾ ವಹಿಯ ನಿಗದಿತ ನಮೂನೆಯಲ್ಲಿ ಸಹಿಯೊಂದಿಗೆ ಘೋಷಿಸಬೇಕು. ಏನಾದ್ರೂ ಆಫೀಸ್ಗೆ ನಾನು ಕ್ಯಾಶ್ ತಂದ್ರೆ ಇಷ್ಟು ಕ್ಯಾಶ್ ತಂದಿದ್ದೀನಿ ಅಂತ ಅವರೇ ಘೋಷಣೆ ಮಾಡ್ಕೋಬೇಕು. ಮತ್ತೆ ಮೇಲಾಧಿಕಾರಿಗಳು ತಮ್ಮ ಎಲ್ಲಾ ಸಿಬ್ಬಂದಿಗಳು ನಗದು ಘೋಷಣಾ ವಹಿಯಲ್ಲಿ ನಮೂದಿಸುತ್ತಿರುವ ಬಗ್ಗೆ ಆಗಿದ್ದಾಗೆ ಪರಿಶೀಲಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಸಭ್ಯ ಉಡುಗೆ ತೊಡುಗೆಗಳನ್ನ ಧರಿಸಬೇಕು. ಸರ್ಕಾರಿ ನೌಕರರು ಸೇವೆ ಸಲ್ಲುತ್ತಿರುವ ಒಂದು ಅಧಿಕಾರಿ ಅಥವಾ ನೌಕರರು ಯಾರೇ ಇದ್ರು ಸರ್ಕಾರದ ಘನತೆಗೆ ಧಕ್ಕೆ ಆಗಬಾರ್ದು. ನೀವು ನೋಡಿದ್ರೆ ಕೆಲವರು ಟಿ ಶರ್ಟ್ ಹಾಕೊಂಡ್ ಬರ್ತಾರೆ, ಕೆಲವರು ಶೇವ್ ಮಾಡಿರಲ್ಲ. ಈ ರೀತಿ ಒಂದು ಅಸಭ್ಯ ಉಡುಗೆ ತೊಡುಗೆಗಳಾಗಿರ್ಬೋದು ಅಥವಾ ಅವರ ಒಂದು ಆಕ್ಟಿವಿಟೀಸ್ ಇರುತ್ತೆ. ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತ ಸರ್ಕಾರ ಈ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ, ಓಕೆನಾ? ಸೊ ಎಲ್ಲೆಲ್ಲಿ ಈ ರೀತಿ ಅನೇಕ ಒಂದು ಸಮಸ್ಯೆಗಳಿಗೆ ನಿಮಗೆ ಕಾಡ್ತಾ ಇದೆ, ಯಾವ ಕೆಲವೊಂದು ಕಡೆ ನಾನು ಹೇಳುವ ಅಧಿಕಾರಿಗಳಂತ ಅನ್ಸೋದೇ ಇಲ್ಲ. ಸೊ ಮಧ್ಯವರ್ತಿಗಳಾಗಿರ್ಬೋದು ಅಥವಾ ಅವ್ರ ಕೆಲಸದವ್ರು, ಅವ್ರ ರಿಲೇಷನ್ಸ್ ಯಾರು ಅನ್ನೋದೇ ಗೊತ್ತಾಗಲ್ಲ. ಸೊ ನಿಮಗೂ ಈ ಥರ ಅನ್ಸಿದ್ಯಾ? ಅನ್ಸಿದ್ರೆ ಈ ವಿಡಿಯೋಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.